ಚನ್ನರಾಯಪಟ್ಟಣ ತಾಲೂಕು ದಿಂಡಗೂರು ಗ್ರಾಮದ ಶೆಟ್ಟಳ್ಳಮ್ಮ ರಥೋತ್ಸವ ಬಹಳ ಅದ್ಧೂರಿಯಾಗಿ ನೆರವೇರಿತು. ದಿಂಡಗೂರು, ಚಿಕ್ಕೇನಹಳ್ಳಿ, ಅರಳಾಪುರ, ಜೋಗಿಪುರ, ಒಳಗೇರ ಸೋಮನಹಳ್ಳಿ, ಬೇಡಿಗನಹಳ್ಳಿ, ನಂದಿಪುರ ಸೇರಿದಂತೆ ವಿವಿಧ ಗ್ರಾಮದಿಂದ ಸಾವಿರಾರು ಮಂದಿ ಭಕ್ತರು ರಥೋತ್ಸವದಲ್ಲಿ ಪಾಲ್ಗೊಂಡಿದ್ದರು. ಗ್ರಾಮದ ಮುಖಂಡರಾದ ಮೂರ್ತಿ, ಸತೀಶ್, ಶಿವೇಗೌಡ, ಬಲರಾಮ್, ರಂಗಪ್ಪ, ಯುವ ಮುಖಂಡ ಆನಂದಗೌಡ, ದಿಂಡಗೂರು ಗ್ರಾಮ ಪಂಚಾಯಿತಿ ಸದಸ್ಯರಾದ ರಂಗಸ್ವಾಮಿ, ಸಾಯಿಶ್, ಪ್ರೇಮ ಮಂಜೇಗೌಡ, ಕೃಷಿ ಪತ್ತಿನ ಸಹಕಾರ ಸಂಘದ ನಿರ್ದೇಶಕರಾದ ಶಿವಲಿಂಗೇಗೌಡ ಸೇರಿದಂತೆ ಇತರರು ರಥೋತ್ಸವದಲ್ಲಿ ಉಪಸ್ಥಿತರಿದ್ದರು.
ಗ್ರಾಮಸ್ಥರಿಗೂ ಹಾಗೂ ಏಳು ಸುತ್ತಿನ ಹಳ್ಳಿಯವರಿಗೂ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ದಿಂಡಗೂರು ಗ್ರಾಮದಿಂದ ಸತತ 5 ದಿನಗಳ ಕಾಲ 2ನೇ ತಾರೀಕಿಂದ 6ನೇ ತಾರೀಕುವರೆಗೂ ಶ್ರೀ ಶೆಟ್ಟಳಮ್ಮ ದೇವಿ ಹಾಗೂ ಸಂತೆಮ್ಮ ದೇವಿಯ ಜಾತ್ರಾ ಮಹೋತ್ಸವ ಹಾಗೂ ರಥೋತ್ಸವವನ್ನು ನಡೆಸ್ತಾ ಇದ್ದೀವಿ. ಏಳಹಳ್ಳಿ ಜನ ಮತ್ತು ಸಾವಿರಾರು ಭಕ್ತಾದಿಗಳು ಈ ಜಾತ್ರಾ ಮಹೋತ್ಸವಕ್ಕೆ ಬಂದು ಎಲ್ಲ ದೇವರ ಕೃಪೆಗೆ ಪಾತ್ರರಾಗಿರ್ತಾರೆ. ಮತ್ತು ಇಲ್ಲಿ ಅನ್ನದಾನ ಮತ್ತು ಫೆಡ್ಲೈಟ್ ಕಬಡ್ಡಿ, ಪ್ರೋ ಕಬಡ್ಡಿಯನ್ನ ಪ್ರತಿ ಬಾರಿ ನಡೆಸ್ಕೊಂಡ್ ಬಂದಿದ್ದೀವಿ. ಈ ಸಾರಿ ವಿಶೇಷವಾಗಿ ನಡೆಸ್ತಾ ಇದ್ದೀವಿ. ಸೊ ನಮ್ಮ ಊರಿನ ಪ್ರತಿಯೊಬ್ಬ ಯಜಮಾನರುಗಳು, ಹಿರೀಕರು ತಲತಲಾಂತರದಿಂದ ಇದನ್ನ ನಡೆಸ್ಕೊಂಡ್ ಬಂದಿದ್ದಾರೆ. ಇದನ್ನ ಈಗ ಇನ್ನು ಮುಂದಕ್ಕೆ ಅದ್ದೂರಿಯಾಗಿ ನಡೆಸಕ್ಕೆ ಅವರು ಅವ್ರ ಕೈಲಾದಂತ ಪ್ರಯತ್ನನ ಮಾಡಿ ನಡ್ಸ್ಕೊಂಡು ಹೋಗ್ತಿದ್ದಾರೆ. ಸೊ ಈ ಮೂಲಕ ನಾನು ತಿಳಿಸ್ಪಡೋದು ಏನಂದ್ರೆ, ದಿಂಡಗೂರು ಗ್ರಾಮಕ್ಕೆ ಐತಿಹಾಸಿಕ ಇತಿಹಾಸ ಇದೆ. ಒಂದು ಏಳು ಸುತ್ತಿನ ಕೋಟೆ ಅಲ್ಲ, ಒಂದು ಸುತ್ತಿನ ಕೋಟೆ ಒಳಗಡೆ ಈ ಗ್ರಾಮಸ್ಥರು ಬೆಳೆದು ಬಂದಿರತಕ್ಕಂಥದ್ದು. ಈ ದೇವರ ಒಂದು ಕೃಪೆಗೆ ಪಾತ್ರರಾಗಿ ಮುಂದಿನ ದಿನಗಳಲ್ಲಿ ಈ ಕ್ಷೇತ್ರ, ಈ ದಿಂಡಗೂರು ಗ್ರಾಮ ಇನ್ನ ಮುಂದಿನ ಲೆವೆಲ್ಗೆ ಬೆಳೆದ್ಕೊಂಡು ಸುವರ್ಣ ಗ್ರಾಮದಲ್ಲಿ ಒಂದು ಪ್ರತಿಷ್ಠಾಪಿತ ಸುವರ್ಣ ಗ್ರಾಮ ಆಗುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ. ಸೊ ಧನ್ಯವಾದಗಳು.
ಸಂಚಮ್ಮ ಈ ಜಾತ್ರಾ ಮಹೋತ್ಸವ 2ನೇ ತಾರೀಕಿಂದ 6ನೇ ತಾರೀಕುವರೆಗೂ ಜರುಗ್ತದೆ. ಇದು ಏನು ಅಂದರೆ, ನಮ್ಮದು ವಿಶೇಷ ಅಂದರೆ ಏಳು ಹಳ್ಳಿಯ ಒಳಪಟ್ಟಂಗೆ ಏಳು ಹಳ್ಳಿ ಜನಗಳೆಲ್ಲ ಸೇರಿ ನಾವು ಜಾತ್ರೆ ಮಾಡೋ ಇದು ಜಾತ್ರೆ ವರ್ಷಕ್ಕೆ ಒಂದು ಬಾರಿ, ಏಪ್ರಿಲ್ ಎಂಡಲ್ಲಿ, ಮೇ ಫಸ್ಟಲ್ಲಿ. ಇದು ಈಗ ಇವತ್ತು ಶೆಟ್ಟಳಮ್ಮನ ಜಾತ್ರೆ, ಅಂದರೆ ರಥೋತ್ಸವ. ನಿನ್ನೆ ಮೊನ್ನೆ ಶುಕ್ರವಾರ ದಿನ ಶೆಟ್ಟಳಮ್ಮನ ತೇರನ್ನ ಮಾಡಿದ್ವಿ. ತೇರು ಅಂದರೆ ಸಿಡಿನ ಒಬ್ಬ ಮಹಿಳೆನ ಹಚ್ಚಿ ಸಿಡಿ ಆಡಿಸಿ ಅದೊಂದು ಉತ್ಸವ ಥರ ಆರಂಭ ಮಾಡ್ತೀವಿ. ತದನಂತರ ಇವತ್ತಿನ ದಿನ ಭಾನುವಾರ ನಾವು ಇವತ್ತು ಕನಿಷ್ಠ ಒಂದು 2ರಿಂದ 3 ಸಾವಿರ ಜನಕ್ಕೆ ಅನ್ನದಾನ ಪ್ರಸಾದನ ಇಲ್ಲಿ ವಿನಿಯೋಗ ಮಾಡ್ತೀವಿ. ಈ ಶೆಟ್ಟಳಮ್ಮನ ಜಾತ್ರೆ ಇತಿಹಾಸ ಪೂರ್ವಕವಾಗಿ ನಮ್ಮ ಪೂರ್ವಜರ ಕಾಲದಿಂದ ಸಹ ನಡ್ಕೊಂಡ್ ಬರ್ತಾ ಇದೆ. ಈ ಮುಂದಕ್ಕೂ ವಿಜೃಂಭಣೆಯಿಂದ ನಡ್ಕೊಂಡು ನಡ್ಕೊಂಡು ಹೋಗ್ತಾ ಇದೆ. ಹಾಗಾಗಿ ಒಂದು ಕಾರ್ಯಕ್ರಮಗಳು ಅವು ಇವು ಎಲ್ಲ ಇರ್ತವೆ. ನಮ್ಮ ಹಿರಿಯರು.